ಹಿಂದೆ ನೋಟಿಸ್ ಕೊಟ್ಟಿದ್ದರು, ಇವತ್ತು 3ನೇ ತಾರೀಕು ಡೇಟ್ ಕೊಟ್ಟಿದ್ರು.
ಅಣ್ಣ ಸುವರ್ಣ ಲೋಗೋ ಒಂಚೂರು ಹತ್ರ ಹಿಡೀರಿ ಅಣ್ಣ.
ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದರು ಅದೆಲ್ಲ ಕೊಟ್ಟಿದ್ವಿ ನಾವು.
ಈ ಹಿಂದೆ 3 ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಲಿ ಅಂತ.
ಇಲ್ಲ, 3 ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, 3ನೇ ತಾರೀಕು ಬರಬೇಕಂತ, 3:30 ಗಂಟೆಗೆ ಬರಬೇಕಂತ. 3 ಗಂಟೆಗೆ ಬಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ.
ಕಾಣಿಸ್ತಲ್ಲ ನನಗೆ.
ಆ ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿದ್ದೀನಿ.
ಈಗ DA case ಅಡಿ ಏನು ಕೇಳಿದ್ರು ಅಂತ?
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದಾರಂತ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಾವು.
ಈಗ ಮತ್ತೆ ಯಾವಾಗಾರು ಬರಕ್ಕೆ ಹೇಳಿದಾರಾ ಹೇಗೆ?
ತಿರ್ಗಿ ಅಗತ್ಯ ಇದ್ದರೆ ಕರಿತೀವಿ ಅಂತ ಹೇಳಿದ್ದಾರೆ. ಕರೆದ್ರೆ ಬರ್ತೀನಿ ನಾನು, ಕರೆದ್ರೆ ಬರ್ತೀನಿ.
Okay, thank you.
Thank you.
Sir
ಕೇಳ
ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ drone ಹಾರ್ಸಕ್ ಹೋಗಿ
ಏನೋ drone ಕಳ್ಕೊಂಡ.
ಇಲ್ಲ, ಅವನು ಏನೋ drone ಇಲ್ಲ, ನನ್ನ ಗಮನಕ್ಕೆ ಬಂತು ಅದು. ಈಗ drone ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, drone ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ drone ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟಿಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಂಗೂ ಇಲ್ಲ, ಒಂದು ನಿಮಿಷ, ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು. ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ. ಅದು ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ ನಷ್ಟ. ಈಗ ಯಾರ್ದಾನೇ ಇರಲಿ, ಈಗ ಬಡವಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದ? ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ. ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗಬೇಕು. ಈಗ drone ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗಬೇಕು, ಏನು ಮಾಡೋ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ, ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದೆ ಸಹಾಯ ಮಾಡುವ
ಓಕೆ,
ಸರ್, ಅವ್ರೇನು ಹೇಳಿಲ್ಲ, ಮಾನವೀಯತೆ ದೃಷ್ಟಿಯಲ್ಲಿ ನಾವು ಮಾಡ್ಕೊಳ್ಳಿ ಅಂತ ಅಷ್ಟೇ ಕೇಳ್ಕೊಂಡು.
ಮಾಡಿಕೊಡ್ಬೇಕಿಲ್ಲ ಯಾರನ್ನ ಇಲ್ಲಿ. ಹಿಂದೆ ನೋಟಿಸ್ ಕೊಟ್ಟಿದ್ರು, ಇವತ್ತು 3ನೇ ತಾರೀಕು ಡೇಟ್ ಕೊಟ್ಟಿದ್ರು.
ಅಣ್ಣ ಸುವರ್ಣ ಲೋಗೋ ಒಂಚೂರು ಹತ್ರ ಹಿಡೀರಿ ಅಣ್ಣ.
ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದರು ಅದೆಲ್ಲ ಕೊಟ್ಟಿದ್ವಿ ನಾವು.
ಈ ಹಿಂದೆ 3 ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಲಿ ಅಂತ.
ಇಲ್ಲ, 3 ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, 3ನೇ ತಾರೀಕು ಬರಬೇಕಂತ, 3:30 ಗಂಟೆಗೆ ಬರಬೇಕಂತ. 3 ಗಂಟೆಗೆ ಬಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ.
ಕಾಣಿಸ್ತಲ್ಲ ನನಗೆ.
ಆ ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿದ್ದೀನಿ.
ಈಗ DA case ಅಡಿ ಏನು ಕೇಳಿದ್ರು ಅಂತ?
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದಾರಂತ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಾವು.
ಈಗ ಮತ್ತೆ ಯಾವಾಗಾರು ಬರಕ್ಕೆ ಹೇಳಿದಾರಾ ಹೇಗೆ?
ತಿರ್ಗಿ ಅಗತ್ಯ ಇದ್ದರೆ ಕರಿತೀವಿ ಅಂತ ಹೇಳಿದ್ದಾರೆ. ಕರೆದ್ರೆ ಬರ್ತೀನಿ ನಾನು, ಕರೆದ್ರೆ ಬರ್ತೀನಿ.
Okay, thank you.
Thank you.
ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ drone ಹಾರ್ಸಕ್ ಹೋಗಿ
ಏನೋ drone ಕಳ್ಕೊಂಡ.
ಇಲ್ಲ, ಅವನು ಏನೋ drone ಇಲ್ಲ, ನನ್ನ ಗಮನಕ್ಕೆ ಬಂತು ಅದು. ಈಗ drone ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, drone ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ drone ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟಿಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಂಗೂ ಇಲ್ಲ, ಒಂದು ನಿಮಿಷ, ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು. ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ. ಅದು ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ ನಷ್ಟ. ಈಗ ಯಾರ್ದಾನೇ ಇರಲಿ, ಈಗ ಬಡವೊಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದಾ?
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗಬೇಕು. ಈಗ drone ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗಬೇಕು, ಏನು ಮಾಡೋ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ, ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದೆ ಸಹಾಯ ಮಾಡುವ
ಸರ್, ಅವರೇನು ಹೇಳಿಲ್ಲ, ಮಾನವೀಯತೆ ದೃಷ್ಟಿಯ ನಾವು ಮಾಡ್ಕೊಳ್ಳಿ ಅಂತ ಅಷ್ಟೇ ಕೇಳ್ಕೊಂಡಿದ್ದಾರೆ.
ಮಾಡ್ಕೊಡ್ಬೇಕಿಲ್ಲ ಯಾರನ್ನ ಇಲ್ಲಿ.
ಹೌದು
ಹಿಂದೆ ನೋಟಿಸ್ ಕೊಟ್ಟಿದ್ರು, ಇವತ್ತು 3ನೇ ತಾರೀಕು ಡೇಟ್ ಕೊಟ್ಟಿದ್ರು, ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಅಣ್ಣ ಸುವರ್ಣ ಲೋಗ ಒಂಚೂರು ಹತ್ರ ಹಿಡೀರಣ್ಣ.
ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದರು ಅದೆಲ್ಲ ಕೊಟ್ಟಿದ್ವಿ ನಾವು.
ಈ ಹಿಂದೆ 3 ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಲಿ.
ಇಲ್ಲ, 3 ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, 3ನೇ ತಾರೀಕು ಬರಬೇಕಂತ, 3:30 ಗಂಟೆಗೆ ಬರಬೇಕಂತ. 3 ಗಂಟೆಗೆ ಬಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ.
ಕಾಣಿಸ್ತಲ್ಲ ನನಗೆ.
ಆ ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿದ್ದೀನಿ.
ಈಗ DA case ಅಡಿ ಏನು ಕೇಳಿದ್ರು ಅಂತ?
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದಾರಂತ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಾವು.
ಈಗ ಮತ್ತೆ ಯಾವಾಗಾರು ಬರಕ್ಕೆ ಹೇಳಿದಾರಾ ಹೇಗೆ?
ತಿರ್ಗಿ ಅಗತ್ಯ ಇದ್ದರೆ ಕರಿತೀವಿ ಅಂತ ಹೇಳಿದ್ದಾರೆ. ಕರೆದ್ರೆ ಬರ್ತೀನಿ ನಾನು, ಕರೆದ್ರೆ ಬರ್ತೀನಿ.
Thank you sir.
Thank you.
Thank you.
Sir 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 Zameer sir, Zameer sir, ಇನ್ನೊಂದು
ಕೇಳ
ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ drone ಆಡ್ಸಕ್ ಹೋಗಿ
ಏನೋ drone ಕಳ್ಕೊಂಡ.
ಇಲ್ಲ, ಅವನು ಏನೋ drone ಗಿಲ್ಲ, ನನ್ನ ಗಮನಕ್ಕೆ ಬಂತು ಅದು.
ಅಲ್ಲ, ನಿಮ್ ಗಮನಕ್ಕೆ ಬಂತ ಸರ್ ಅದು?
ಈಗ drone ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, drone ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ drone ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟಿಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಂಗೂ ಇಲ್ಲ, ಒಂದು ನಿಮಿಷ, ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು, ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ. ಅದು ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ ನಷ್ಟ. ಈಗ ಯಾರ್ದಾನೇ ಇರಲಿ, ಈಗ ಬಡವೊಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದಾ?
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗಬೇಕು. ಈಗ drone ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗಬೇಕು, ಏನು ಮಾಡೋ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ, ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದೆ ಸಹಾಯ ಮಾಡುವ
ಓಕೆ
ಸರ್, ಅವರೇನು ಹೇಳಿಲ್ಲ, ಮಾನವೀಯತೆ ದೃಷ್ಟಿಯ ನಾವು ಮಾಡ್ಕೊಳ್ಳಿ ಅಂತ ಅಷ್ಟೇ ಕೇಳ್ಕೊಂಡಿದ್ದಾರೆ.
ಮಾಡ್ಕೊಡ್ಬೇಕಿಲ್ಲ ಯಾರನ್ನ ಇಲ್ಲಿ.
ಹೌದು
ಹಿಂದೆ ನೋಟಿಸ್ ಕೊಟ್ಟಿದ್ರು, ಇವತ್ತು 3ನೇ ತಾರೀಕು ಡೇಟ್ ಕೊಟ್ಟಿದ್ರು, ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಅಣ್ಣ ಸುವರ್ಣ ಲೋಗ ಒಂಚೂರು ಹತ್ರ ಹಿಡೀರಣ್ಣ.
ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದರು ಅದೆಲ್ಲ ಕೊಟ್ಟಿದ್ವಿ ನಾವು.
ಈ ಹಿಂದೆ 3 ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಲಿ.
ಇಲ್ಲ, 3 ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, 3ನೇ ತಾರೀಕು ಬರಬೇಕಂತ, 3:30 ಗಂಟೆಗೆ ಬರಬೇಕಂತ. 3 ಗಂಟೆಗೆ ಬಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ.
ಕಾಣಿಸ್ತಲ್ಲ ನನಗೆ.
ಆ ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿದ್ದೀನಿ.
ಈಗ DA case ಅಡಿ ಏನು ಕೇಳಿದ್ರು ಅಂತ?
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದಾರಂತ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಾವು.
ಈಗ ಮತ್ತೆ ಯಾವಾಗಾರು ಬರಕ್ಕೆ ಹೇಳಿದಾರಾ ಹೇಗೆ?
ತಿರ್ಗಿ ಅಗತ್ಯ ಇದ್ದರೆ ಕರಿತೀವಿ ಅಂತ ಹೇಳಿದ್ದಾರೆ. ಕರೆದ್ರೆ ಬರ್ತೀನಿ ನಾನು, ಕರೆದ್ರೆ ಬರ್ತೀನಿ.
Thank you sir.
Thank you.
Sir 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 Zameer sir, Zameer sir, ಇನ್ನೊಂದು
ಕೇಳ
ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ.
ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ drone ಹರ್ಸಕ್ ಹೋಗಿ
ಏನೋ drone ಕಳ್ಕೊಂಡ.
ಇಲ್ಲ, ಅವನು ಏನೋ drone ಇಲ್ಲ, ನನ್ನ ಗಮನಕ್ಕೆ ಬಂತು ಅದು.
ಅಲ್ಲ, ನಿಮ್ ಗಮನಕ್ಕೆ ಏನೋ ಬಂತ ಸರ್ ಅದು?
ಈಗ drone ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, drone ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ drone ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟ್ಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಂಗೂ ಇಲ್ಲ, ಒಂದು ನಿಮಿಷ, ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು, ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ. ಅದು ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ ನಷ್ಟ. ಈಗ ಯಾರ್ದಾನೇ ಇರಲಿ, ಈಗ ಬಡವಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದ?
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗಬೇಕು. ಈಗ drone ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗಬೇಕು, ಏನು ಮಾಡೋ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ, ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿರೋದು ಸಹಾಯ ಮಾಡುವ
ಓಕೆ.
ಸರ್, ಅವ್ರೇನು ಹೇಳಿಲ್ಲ, ಮಾನವೀಯತೆ ದೃಷ್ಟಿಯನ್ನ ಮಾಡ್ಕೊಳ್ಳಿ ಅಂತ ಅಷ್ಟೇ ಕೇಳ್ಕೊಂಡಿದ್ದಾರೆ.
ಮಾಡ್ಕೊಡ್ಬೇಕಿಲ್ಲ ಯಾರನ್ನ ಇಲ್ಲಿ.
ಹೌದು
ಹಿಂದೆ ನೋಟಿಸ್ ಕೊಟ್ಟಿದ್ರು, ಇವತ್ತು 3ನೇ ತಾರೀಕು ಡೇಟ್ ಕೊಟ್ಟಿದ್ರು, ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದರು ಅದೆಲ್ಲ ಕೊಟ್ಟಿದ್ವಿ ನಾವು.
ಈ ಹಿಂದೆ 3 ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಬೇಕು.
ಇಲ್ಲ, 3 ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, 3ನೇ ತಾರೀಕು ಬರಬೇಕಂತ, 3:30 ಗಂಟೆಗೆ ಬರಬೇಕಂತ. 3 ಗಂಟೆಗೆ ಬಂದು ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ. ಆ ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿದ್ದೀನಿ.
ಈಗ DA case ಅಡಿ ಏನು ಕೇಳಿದ್ರು ಅಂತ?
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದಾರಂತ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಾವು.
ಈಗ ಮತ್ತೆ ಯಾವಾಗಾರು ಬರಕ್ಕೆ ಹೇಳಿದಾರೆ ಹೇಗೆ?
ತಿರ್ಗಿ ಅಗತ್ಯ ಇದ್ದರೆ ಕರಿತೀವಿ ಅಂತ ಹೇಳಿದ್ದಾರೆ. ಕರೆದ್ರೆ ಬರ್ತೀನಿ ನಾನು, ಕರೆದ್ರೆ ಬರ್ತೀನಿ.
Okay, thank you.
Thank you.
Sir, sir, ಇನ್ನೊಂದು
ಕೇಳು ಹೇಳು.
ಒಬ್ಬ ನಿಮ್ಮ ಮಗ ಮೂವಿ ಒಂದು ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ drone ಹರ್ಸಕ್ ಹೋಗಿ
ಏನೋ drone ಕಳ್ಕೊಂಡ.
ಇಲ್ಲ, ಅವನು ಏನೋ drone ಇಲ್ಲ, ನನ್ನ ಗಮನಕ್ಕೆ ಬಂತು ಅದು.
ಅಲ್ಲ, ನಿಮ್ ಗಮನಕ್ಕೆ ಏನೋ ಬಂತ ಸರ್ ಅದು?
ಈಗ drone ಅಂದರೆ ಅವ್ರು ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, drone ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ drone ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂತು. ಈಗ ಅವ್ನು ಹೈಟ್ಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗ್ತದೆ? ಹಂಗೂ ಇಲ್ಲ, ಒಂದು ನಿಮಿಷ, ಹಂಗೂ ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು, ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಂತ ಮಗ ಒಪ್ಕೊಂಡಿದ್ದಾನಂತೆಲ್ಲ. ಅದು ಮಗ ಒಪ್ಕೊಂಡಿದ್ದಾನಂತೆ, ಅವ್ನು ಕೊಡ್ತೀನಂತ ನಷ್ಟ. ಈಗ ಯಾರ್ದಾನೇ ಇರಲಿ, ಈಗ ಬಡವಂದೇನೋ ನಷ್ಟ ಆದರೆ ಕೊಡಲ್ಲ ಅಂತ ಹೇಳೋಕ್ಕಾಗ್ತದ?
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗಬೇಕು. ಈಗ drone ಅಂದರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗ್ಬೇಕು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಳ್ಬೇಕು. ಯಾವ ಹೈಟಲ್ಲಿ ಹೋಗಬೇಕು, ಏನು ಮಾಡೋ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ, ಹಂಗಾಗಿ ಮಗನೇ ಹೇಳಿದಾನಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿರೋದು ಸಹಾಯ ಮಾಡುವ
ಓಕೆ.
ಸರ್, ಅವ್ರೇನು ಹೇಳಿಲ್ಲ, ಮಾನವೀಯತೆ ದೃಷ್ಟಿಯನ್ನ ಮಾಡ್ಕೊಳ್ಳಿ ಅಂತ ಅಷ್ಟೇ ಕೇಳ್ಕೊಂಡಿದ್ದಾರೆ.
ಮಾಡ್ಕೊಡ್ಬೇಕಿಲ್ಲ ಯಾರನ್ನ ಇಲ್ಲಿ.
ಹೌದು.